ಸಿದ್ದರಾಮಯ್ಯನವರು ಮತ್ತು ಸಾದರವರ ಗಂಭೀರವಾದಂಥ ಮಾತುಗಳನ್ನು, ಅದಕ್ಕೆ ಪೂರಕವಾದಂಥ ಪಾಟೀಲರ ಚಿಂತನೆಗಳನ್ನು ನಾವು ಕೇಳಿದ್ವಿ. ಬಹುಶಃ ಈ ಎಲ್ಲ ಚಿಂತನೆಗೆ ಪ್ರೇರಣೆ ಬಸವಣ್ಣವರು. ಬಸವಣ್ಣನವರು ಎಲ್ಲೂ ಕೂಡ ತಾನು ಮೇಲು ಅಂತ ಭಾವಿಸಿದಂಥವರಲ್ಲ. ವಚನವನ್ನು ಅವರು ಹೇಳಿದ ಹಾಗೆ ತಾವು ಕೀಳಾಗಿ ತನ್ಮೂಲಕ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣರಾದಂಥವ್ರು. ಹಾಗಾಗಿನೇ ಅವರು ಮೇಲಾಗಲೊಲ್ಲೆನು ಕೀಳಾಗಲೊಲ್ಲದೆ, ಕೀಳಿಂಗಲ್ಲದೆ ಹಯನ ಕರೆಯುವುದೇ, ಮೇಲಾಗಿ ನರಕದೋಳ್ ಓಲಾಡಲಾರೆ, ಇಂಥ ಮಾತುಗಳನ್ನು ಹೇಳಲಿಕ್ಕೆ ಸಾಧ್ಯ ಆಯಿತು. ಬೆಳಗ್ಗೆ ನಾವು ಸಿದ್ದರಾಮಯ್ಯನವರು ಮತ್ತು ಸಾದರವ್ರ ಜೊತೆ ಮಾತನಾಡ್ತಾ ಇದ್ದಾಗ ಬಸವಣ್ಣವರು ಇಷ್ಟೆಲ್ಲ ಸಾಧನೆಯನ್ನು ಮಾಡಲಿಕ್ಕೆ ಪ್ರೇರಣೆಯನ್ನು ನೀಡಿದಂಥವರು ಅಂದಿನ ರಾಜರಾಗಿದ್ದಂಥ ಬಿಜ್ಜಳ. ಅನೇಕ ಜನ ಬಿಜ್ಜಳನನ್ನು ಯಾವ ರೀತಿ ವರ್ಣಿಸಿದ್ದಾರೆ ಅಂತ ಹೇಳೋ ಅಗತ್ಯ ಇಲ್ಲ. ಆದರೆ ಬಿಜ್ಜಳನ ಆಶ್ರಯ ಇಲ್ಲದೇ ಇದ್ದರೆ, ಬಿಜ್ಜಳ ಅಂಥ ಸ್ವಾತಂತ್ರ್ಯವನ್ನು ಬಸವಣ್ಣವ್ರಿಗೆ ಕೊಡದೇ ಇದ್ದರೆ ಲಿಂಗಾಯತ ಧರ್ಮ ಹುಟ್ಟಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಇನ್ನು ಎರಡನೇದು, ಅಷ್ಟೆಲ್ಲ ಸ್ವಾತಂತ್ರ್ಯ ಕೊಟ್ಟ ಮೇಲೆ ಮತ್ತೇನಾದರೂ ಬಸವಣ್ಣವರು ತಮ್ಮ ಹುಟ್ಟಿನ ಮೂಲದ ಗುಣಗಳನ್ನೇ ಮೈಗೂಡಿಸ್ಕೊಂಡಿದ್ದರೆ ಇವತ್ತು ಅವರನ್ನು ನಾವು ನೆನಪಿಸ್ಕೊಳ್ಳುವಂಥ ಅಗತ್ಯ ಇರಲಿಲ್ಲ. ಬದಲಾಗಿ ತಮ್ಮ ಹುಟ್ಟಿನ ಮೂಲವನ್ನು ನಿರಾಕರಿಸಿ ಅಪವರ್ಗೀಕರಣ ಅಂತ ಹೇಳಿದ್ರಲ್ಲ, ಮಾದಾರ ಚೆನ್ನಯ್ಯನ ಮನೆಯ, ಡೋಹರ ಕಕ್ಕಯ್ಯನ ಮನೆಯ ದಾಸ ದಾಸಿಯರು ಬೆರಣಿಯನ್ನು ಆಯ್ಲಿಕ್ಕೆ ಹೋದಾಗ ವಯೋಸಹಜವಾಗಿ ಕೂಡ್ಕೊಂಡಾಗ ಹುಟ್ಟಿದಂಥ ಮಗು ನಾನು ಅಂತ ಹೇಳ್ಕೊಳ್ಳುವಾಗ ಅವರು ತಳ ಸಮುದಾಯದ ಬಗ್ಗೆ ಎಂಥ ಸದ್ಭಾವನೆಯನ್ನು ಇಟ್ಕೊಂಡಿದ್ರು ಅಂತ ಅರ್ಥ ಆಗುತ್ತೆ. ಆ ತಳ ಸಮುದಾಯದ ಜನರ ಸಹಕಾರ ಇಲ್ಲದೇ ಇದ್ದರೂ ಕೂಡ ಬಸವಣ್ಣವರನ್ನು ನಾವು ಇವತ್ತು ನೆನಪಿಸ್ಕೊಳ್ಳೋ ಅಗತ್ಯ ಆಗ್ತಿರಲಿಲ್ಲ. ಹೀಗೆ ಬಸವಣ್ಣನವರು ತಮ್ಮನ್ನು ತಾವು ಅಪವರ್ಗೀಕರಣಗೊಳಿಸಿಕೊಳ್ಳುವ ಮೂಲಕ ಇಡೀ ಸಮಾಜವನ್ನು ಎತ್ತಿ ಹಿಡಿಯುವಂಥ ಕಾರ್ಯವನ್ನು ಮಾಡಿದರು.
ಅವರು ಎಂದೂ ಕೂಡ ಭಕ್ತಿ ಭಂಡಾರಿ ನಾನು ಅಂತ ಹೇಳಿಕೊಳ್ಳಿಲ್ಲ. ಭಕ್ತಿ ಇಲ್ಲದ ಬಡವ ನಾನಯ್ಯ, ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲೂ ಬೇಡಿದೆ. ನೋಡಿ, ಅವ್ರು ಬೇಡಿದ್ದು ಯಾರ ಹತ್ರ? ಯಾರನ್ನ ದಲಿತರು ಅಂತ ಹೇಳಿ ಸಮಾಜದಿಂದ ಬಹಿಷ್ಕೃತ ಮಾಡಿದ್ರೋ, ದೂರ ಇಟ್ಟಿದ್ರೋ ಅಂಥವರಿಂದ ನಾನು ಭಕ್ತಿಯ ಭಿಕ್ಷೆಯನ್ನು ಬೇಡಿದೆ. ಅವರೆಲ್ಲದರೂ ನೀಡಿದ್ರಿಂದ ನನ್ನ ಭಕ್ತಿಯ ಪಾತ್ರೆ ತುಂಬಿತು ಅಂತ ಕೃತಜ್ಞತೆಯಿಂದ ಸ್ಮರಿಸ್ಕೊಳ್ತಾರೆ. ಅಷ್ಟೇ ಅಲ್ಲ, ಮೇಲಾಗಲೊಲ್ಲೆ ಅನ್ನೋದ್ರ ಜೊತೆಗೇ ನಾನು ಅತ್ಯಂತ ಸಣ್ಣ ಮನುಷ್ಯ, ಶರಣರು ಬಹಳ ದೊಡ್ಡವರು ಅಂತ ಹೇಳ್ತಾರೆ. ಹೀಗೆ ಹೇಳುವಂಥ ವ್ಯಕ್ತಿತ್ವ ಇವತ್ತು ಬೇರೆಯವರಿಗೆ ಬಿಡಿ, ಲಿಂಗಾಯತರು ಅನ್ನುವಂಥವ್ರಿಗೆ ಬಂದಿದ್ದರೆ ನಾವು ನಮ್ಮದು ಪ್ರತ್ಯೇಕ ಧರ್ಮ ಮಾಡಿ ಅಂತ ಕೇಳುವ ಅಗತ್ಯ ಬೀಳ್ತಾ ಇರಲಿಲ್ಲ. ಅಥವಾ ನಮ್ಮನ್ನು ನಾವು ಈ ಪಾಟೀಲ್ರು ಹೇಳಿದ ಹಾಗೆ ಆ ನೈಜ ಲಿಂಗಾಯತ ತತ್ವಗಳಿಗೆ ಅನುಗುಣವಾಗಿ ಬದುಕನ್ನು ಕಟ್ಕೊಂಡಿದ್ದರೆ ನಾವು ಬೇಡುವಂತಹ ಅಗತ್ಯ ಬೀಳ್ತಿರಲಿಲ್ಲ. ಹಾಗಾದರೆ ಈಗ ಆ ಮಾನ್ಯತೆ ಸಿಗಬೇಕು ಅಂತಂದರೆ ಸಿದ್ದರಾಮಯ್ಯವರು ಕೊನೆಗೊಂದು ಮಾತನ್ನು ಹೇಳಿದರು, ಅದು ನಮ್ಮ ಮನೋಭಾವವನ್ನು ಅವಲಂಬಿಸಿದೆ, ನಮ್ಮ ರಾಜಕೀಯ ಇಚ್ಛಾಶಕ್ತಿಯನ್ನು ಅವಲಂಬಿಸಿದೆ ಅನ್ನೋದನ್ನು ಬಹಳ ಸೂಚ್ಯವಾಗಿ ಹೇಳಿದರು. ವಿಷಾದದ ಸಂಗತಿ ಅಂತಂದರೆ ನಾವು ನಮ್ಮತನವನ್ನೇ ಮರೆತಿರುವಂಥದ್ದು, ಯಾವುದೋ ವಿಚಾರಗಳಿಗೆ ದಾಸರಾಗಿ ಇನ್ನಾರಿಗೋ ನಮ್ಮನ್ನು ಮಾರಿಕೊಂಡು ನಮ್ಮ ಬದುಕನ್ನು ನಾವು ನರಕ ಮಾಡ್ಕೊಳ್ತಾ ಇದ್ದೇವೆ. ಇದರಿಂದ ಹೊರಗೆ ಬರಬೇಕು ಅನ್ನೋದಾದರೆ ಮೊದಲು ನಮ್ಮನ್ನೇ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅವ್ರು ಹೇಳಿದರು, ಯಾಕಪ್ಪ ಇನ್ನೊಬ್ಬರು ದೋಷಗಳನ್ನ ಎತ್ತಿ ಹೇಳಕ್ಕೆ ಹೋಗ್ತೀರಿ, ನಿಮ್ಮ ದೋಷಗಳನ್ನು ತಿದ್ಕೊಳ್ಳಿ ಅಂತ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಅಂತ. ಹಾಗಂದ ತಕ್ಷಣ ಇನ್ನೊಬ್ಬರ ದೋಷಗಳನ್ನು ಹೇಳಬಾರ್ದು ಅಂತ ಅದರ ಅರ್ಥ ಅಲ್ಲ. ಹೇಳುವಂಥ ನೈತಿಕತೆ ನಿನ್ನಲ್ಲಿದೆಯಾ ಅಂತ ನೀನು ಪ್ರಶ್ನೆ ಮಾಡ್ಕೊಳ್ಳೋ. ಆ ನೈತಿಕತೆ ನಿನ್ನಗಲ್ಲಿದ್ದು ನಿನ್ನ ಅರಿವು ಆಚಾರ ಒಂದಾಗಿ ನಡೆನುಡಿಗಳಲ್ಲಿ ಸಾಮ್ಯತೆ ಇದ್ದಾಗ ಇನ್ನೊಬ್ಬರ ದೋಷಗಳನ್ನು ತೋರಿಸಿ ತಿದ್ದಲಿಕ್ಕೆ ಸಾಧ್ಯ ಆಗುತ್ತೆ. ಬಸವಣ್ಣವರು ಆ ಕಾರ್ಯವನ್ನು ಮಾಡಿತ್ತು.
ಆ ಕಾರ್ಯವನ್ನು ಅವರು ಮಾಡದೇ ಇದ್ದರೆ 900 ವರ್ಷಗಳ ನಂತರವೂ ಕೂಡ ಬಸವಣ್ಣವರನ್ನು ಮತ್ತೆ ಮತ್ತೆ ನಾವು ನೆನಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಕಾರ್ನಾಡ್ ಅವರು ಪದೇ ಪದೇ ಅವರ ನಾಟಕದಲ್ಲಿ ಹೇಳಿರುವಂಥ ಒಂದು ಮಾತು, ನೋಯುವ ಹಲ್ಲಿಗೆ ನಾಲಿಗೆ ಮತ್ತೆ ಮತ್ತೆ ಹೊರಳುವಂತೆ ಅಂತ ಹೇಳ್ತಾರೆ. ಹಾಗೆ ನಾವಿವತ್ತಿನ ಸಾಮಾಜಿಕ ಸಂದರ್ಭಗಳನ್ನು ಗಮನಿಸಿದಾಗ ಸಹಜವಾಗಿ 12ನೇ ಶತಮಾನದ ಕಡೆಗೆ ನಮ್ಮ ಓಟ ಪ್ರಾರಂಭ ಆಗುತ್ತೆ, ಹೌದಲ್ಲ? ಅಂಥ ಸಮಾಜವನ್ನು ಇವತ್ತು ನಾವು ಕಾಣಲಿಕ್ಕೆ ಆಗ್ತಾ ಇಲ್ವಲ್ಲ. ಭ್ರಷ್ಟಾಚಾರ ರಹಿತವಾದಂಥ ಸಮಾಜವನ್ನು ನಿರ್ಮಾಣ ಮಾಡಿದ್ರು ಬಸವಣ್ಣವರು. ಅದಕ್ಕೆ ಕಾರಣ ಏನು? ಅವರೇ ತಮ್ಮ ವ್ಯಕ್ತಿತ್ವವನ್ನು ಗಟ್ಟಿಗೊಳಿಸ್ಕೊಳ್ತಾ ಹೋಗಿದ್ದು. ಹೊನ್ನಿನೊಳಗೊಂದೊರೆಯ, ವಸ್ತ್ರದೊಳಗೊಂದೆಳೆಯ, ಇಂದಿಂಗೆ ನಾಳಿಂಗೆ ಬೇಕೆಂದನಾದಡೆ ತಲೆದಂಡ ಅಂತ ಹೇಳಿದರು. ಆದರೆ ಇವತ್ತಿನ ಸಂದರ್ಭಗಳು ಹೇಗಿದಾವು? ಒಂದು ಉದಾಹರಣೆಯನ್ನು ಕೊಟ್ಟರು. ಒಬ್ಬ ಜವಾನ, ನಾವು ಅದನ್ನು ಇದುವರೆಗೂ ಕೇಳಿರಲಿಲ್ಲ, 100 ಕೋಟಿ ಹಣ ಇತ್ತು ಅಂತಂದರೆ ಬಸವ ತತ್ವದಿಂದ ನಾವು ಎಷ್ಟು ದೂರ ಸರಿದಿದ್ದೇವೆ ಅಂತ ಆಲೋಚನೆ ಮಾಡಬೇಕು. ಅಷ್ಟೇ ಅಲ್ಲ, ಭಾಳ ಸೂಚ್ಯವಾಗಿ ಹೇಳಿದರು, ರಾಜಕೀಯ ಸ್ಥಾನಮಾನಗಳನ್ನು ಪಡ್ಕೊಂಡು ಇವತ್ತು ಜೀವಾವಧಿ ಶಿಕ್ಷೆಯನ್ನು ಪಡ್ಕೊಂಡಂಥ ಜನರ ಸ್ಥಿತಿ ಏನಾಯಿತು? ಅದಕ್ಕೆ ಕಾರಣ ಏನು? ಬಸವಣ್ಣವರೇ ಹೇಳ್ತಾರೆ, ಪರಧನ ಪರಸ್ತ್ರೀ ಎಂಬ ಜೂಜಿಂಗಂಜಿವೆ ಅನ್ನುವಂಥ ಮಾತು. ಈ ಪರಧನ ಪರಸ್ತ್ರೀ ಅನ್ನುವಂಥ ಜೂಜಿಗೆ ಸ್ವಲ್ಪ ಮನಸ್ಸು ಅಳುಕಿದ್ರೆ ಆ ರೀತಿಯ ಅನಾಹುತಗಳಾಗಲಿಕ್ಕೆ ಸಾಧ್ಯ ಇರಲಿಲ್ಲ. ಇವತ್ತಿನ ಸಂದರ್ಭಗಳನ್ನು ಗಮನಿಸಿದರೆ ಅದು ಕಾವಿಧಾರಿಗಳನ್ನೂ ಕೂಡ ಪರಧನ ಪರಸ್ತ್ರೀ ಬಿಟ್ಟಿಲ್ಲ, ರಾಜಕಾರಣಿಗಳನ್ನು ಬಿಟ್ಟಿಲ್ಲ, ಸಾಹಿತಿಗಳನ್ನು ಬಿಟ್ಟಿಲ್ಲ, ಸಾಮಾನ್ಯರನ್ನು ಬಿಟ್ಟಿಲ್ಲ. ಮತ್ತು ಹಾಗಿದ್ದಾಗ ನಾವು ಎಲ್ಲಿ ಬಸವ ತತ್ವಕ್ಕೆ ಹತ್ತಿರ ಆಗ್ತಾ ಇದ್ದೇವೆ? ನಿಜವಾಗ್ಲೂ ನಾವು ಬಸವ ತತ್ವಕ್ಕೆ ಹತ್ತಿರ ಆಗಬೇಕು ಅಂತಂದರೆ ಮೊದಲನೇದು ಆ ಎರಡು ತತ್ವಗಳನ್ನಾದರೂ ಪರಿಪಾಲನೆ ಮಾಡಬೇಕಲ್ಲ. ಪರಧನದ ಆಸೆ, ಪರಸ್ತ್ರೀಯ ಮೋಹ. ಜೊತೆಗೆ ಅವರು ಇಷ್ಟಲಿಂಗ ನಿಷ್ಠೆಯನ್ನು ಕೂಡ ಹೇಳ್ತಾರೆ, ಅದನ್ನು ಗಮನಿಸಬೇಕು. 108 ದೇವರುಗಳಿಗೆ ನಡ್ಕೊಳ್ತಿರಲ್ಲ, ಅದನ್ನು ಕೂಡ ತ್ಯಾಗ ಮಾಡಿ ಏಕದೇವ ನಿಷ್ಠೆಯನ್ನು ಮೈಗೂಡಿಸ್ಕೊಳ್ಳುವಂಥದ್ದು. ಈ ತತ್ವಗಳನ್ನು ಸಾಕಾರಗೊಳಿಸ್ಕೊಂಡ್ರೆ, ವ್ಯಕ್ತಿಗತ ಬದುಕಿನಲ್ಲಿ ಅಳವಡಿಸ್ಕೊಂಡ್ರೆ, ಆಗ ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ ಅಂತ ನಾವು ಬೇಡೋ ಅಗತ್ಯ ಇಲ್ಲ, ಅದು ಸ್ವತಂತ್ರ ಧರ್ಮನೇ ಆಗ್ತದೆ. ಅವ್ರು ಹೇಳಿದರು, ಯಾವಾಗ ಆಯಿತು ಈ ಲಿಂಗಾಯತ ಧರ್ಮ ಸ್ವತಂತ್ರ? ಯಾವಾಗ ಬಸವಣ್ಣ ಬಾಲಕನಾಗಿದ್ದಾಗಲೇ ಆ ವೈದಿಕ ಪರಂಪರೆಯಿಂದ ಹೊರಗೆ ಬಂದೋ ಆಗಲೇ ಲಿಂಗಾಯತ ಧರ್ಮ ಹುಟ್ಟಿತು. ಬಹಳ ಜನ ಈಗಲೂ ಕೇಳ್ತಾರೆ, ಬಸವಣ್ಣ ಇಷ್ಟೆಲ್ಲ ಮಾಡಿದ್ನಲ್ಲ, ಅವನು ಗುರು ಇರಲಿಲ್ವಾ? ಯಾರು ಆ ಗುರು? ಅದಕ್ಕೆ ಅವ್ರು ಹೇಳ್ತಾರೆ ಇಂತಿಂಥವ್ರು ಗುರು ಅಂತ. ಬಸವಣ್ಣವರು ಆ ಬಗ್ಗೆ ಉತ್ತರ ಕೊಡ್ತಾರೆ. ಕಲ್ಲಿನೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿಯುಂಟು, ಹಾಲೊಳಗೆ ತುಪ್ಪ ಉಂಟು, ಅಂತರಾಮಿಯಲ್ಲಿ ಶಿವನಿಯನು. ಅದೇನು ಕಾರಣ ಕತ್ತಲೆ ಕಾಣಬಾರದು, ತೋರಬಲ್ಲ ಗುರು ಸುಳಿಯನು ಸುಳಿಯನು ಅಂತ ಹೇಳ್ತಾರೆ. ಇಲ್ಲಿ ನೀವು ಗಮನಿಸಬೇಕಾಗಿರುವಂಥದ್ದು, ಕಲ್ಲಿನಲ್ಲಿ ಚಿನ್ನ, ಕಟ್ಟಿಗೆಯಲ್ಲಿ ಬೆಂಕಿ, ಹಾಲಿನಲ್ಲಿ ತುಪ್ಪ ಇರೋ ಹಾಗೆ ಪ್ರತಿಯೊಬ್ಬ ವ್ಯಕ್ತಿಯ ಅಂತರಂಗದಲ್ಲಿ ಶಿವನ ಚೈತನ್ಯ ಇದೆ. ಮತ್ತು ಅದನ್ನು ನಾವು ವ್ಯಕ್ತಪಡಿಸ್ತೇವೆ, ಚಿನ್ನವನ್ನು, ಬೆಂಕಿಯನ್ನು, ಹಾಲನ್ನು. ಮತ್ತು ಇಲ್ಲಿ ಯಾಕೆ ಕಾಣ್ತಾ ಇಲ್ಲ? ಅದಕ್ಕೆ ಉತ್ತರ ಬಸವಣ್ಣವರು ಹೇಳ್ತಾರೆ, ತೋರಬಲ್ಲ ಗುರು ಸುಳಿಯನು ಸುಳಿಯನು. ನನಗೆ ತೋರಿಸೋ ಗುರುನೇ ಒಬ್ಬನೂ ಕಾಣ್ತಾ ಇಲ್ಲ, ಅಲ್ಲಿ ಕತ್ತಲೆ ಆವರಿಸ್ಕೊಂಡ್ಬಿಟ್ಟಿದೆ. ಅದು ಅಜ್ಞಾನ ಅನ್ನೋ ಕತ್ತಲೆ ಆಗಿರ್ಬೋದು, ಮೂಢನಂಬಿಕೆ ಅನ್ನೋ ಕತ್ತಲೆ ಆಗಿರ್ಬೋದು, ಪರಂಪರೆ ಅನ್ನೋಂಥ ಕತ್ತಲೆ ಆಗಿರ್ಬೋದು, ಇಂಥ ಅನೇಕ ಕತ್ತಲೆಗಳು. ಆದರೆ ಬಸವಣ್ಣವರು ಅಷ್ಟೇ ಸುಮ್ಮನಾಗಲ್ಲ. ಕೊನೆಗೆ ಎನಗೆ ಗುರುಪಥವ ತೋರಿದವರಾರು, ಲಿಂಗಪಥವ ತೋರಿದವರಾರು, ತೋರುವ ಮನವೇ ನೀವೆಂದರಿತೆ ಅಂತ ಹೇಳ್ತಾರೆ. ಯಾರು ನನಗೆ ತೋರಿಸ್ಲಿಲ್ಲಪ್ಪ, ನನ್ನ ಮನಸ್ಸೇ ನನಗೆ ತೋರಿಸ್ತು, ಅದನ್ನೇ ಅವರು ಅರಿವೇ ಗುರು ಅಂತ ಹೇಳ್ದಂಥವ್ರು. ಬಸವಣ್ಣನವ್ರಿಗೆ ಗುರು ಯಾರು ಅಂತಂದರೆ ಉತ್ತರ ಅಲ್ಲೇ ಇದೆ, ಅವರ ಅರಿವೇ ಅವರಿಗೆ ಗುರು ಆಯಿತು. ಆದರೆ ವಿಷಾದದ ಸಂಗತಿ ಅಂತಂದರೆ ಇಂಥ ಸತ್ಯ ಮಾತುಗಳು ಅನೇಕ ಸಂಪ್ರದಾಯವಾದಿಗಳಿಗೆ ರುಚಿಸೋದಿಲ್ಲ. ಯಾರು ಬಂಡವಾಳಶಾಹಿಗಳಾಗಿರ್ತಾರೋ, ಯಾರು ವೈದಿಕ ಪರಂಪರೆಯನ್ನು ತಮ್ಮ ಬದುಕಿನ ಬಂಡವಾಳ ಮಾಡಿಕೊಂಡಿರ್ತಾರೋ ಅಂಥ ವ್ಯಕ್ತಿಗಳಿಗೆ ಈ ಮಾತು ರುಚಿಸೋದಿಲ್ಲ. ಹಾಗಾಗಿ ಅವರು ಈ ಥರದ ಮಾತುಗಳನ್ನು ಆಡೋವಂಥವ್ರನ್ನ ಲೇವಡಿ ಮಾಡ್ತಾರೆ, ಹಗುರವಾಗಿ ಬರೀತಾರೆ. ಅವ್ರು ಹಗುರವಾಗಿ ಬರೆದಿರುವಂಥದ್ದು ತಕ್ಷಣ ನಾವು ಹೆದರಬೇಕಾಗಿಲ್ಲ. ಆನೆಯ ಮೇಲೆ ಹೋವನ ಸ್ವಾನವೇನು ಮಾಡಲ್ಲದು ಅಂತ ಹೇಳ್ತಾರೆ. ನಾವು ಬಸವಣ್ಣ ಅನ್ನೋಂಥ ಆನೆ ಮೇಲೆ ಹೊರಟಿದ್ದೀವಿ, ಬಸವತತ್ವದ ಆನೆ ಮೇಲೆ ಹೊರಟಿದ್ದೀವಿ. ಹೀಗಿರುವಾಗ ಆ ಶ್ವಾನಗಳು ಏನಾದರೂ ಬೊಗಳಿದರೆ ಅದಕ್ಕೆ ನಾವು ಭಯ ಪಡುವಂಥ ಅಗತ್ಯ ಇಲ್ಲ ಅನ್ನೋದನ್ನು ಬಹಳ ಸೂಚ್ಯವಾಗಿ ಹೇಳಿ, 2 ದಿನಗಳ ಕಾಲ ತುಂಬ ಅರ್ಥಪೂರ್ಣವಾದಂಥ ಆಲೋಚನೆಗಳನ್ನು ಈ ವೇದಿಕೆಯಲ್ಲಿ ಹಂಚಿಕೊಳ್ಳಿಕ್ಕೆ ಸುರೇಶ್ ಅವರು ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ನಾವು ನಿಜಕ್ಕೂ ಕೂಡ ಸುದೈವಗಳು ಅಂತ ಹೇಳಬೇಕಾಗತ್ತೆ. ಎಷ್ಟು ಒಳ್ಳೆಯ ವಿಚಾರಗಳನ್ನು 2 ದಿನಗಳ ಕಾಲ ಕೇಳಿದ್ವಿ. ಈಗ ಮುಂದೆ ಇನ್ನೊಂದು ಅಪರೂಪದ ವಿಚಾರಗಳನ್ನು ನಾವು ನೋಡೋರಿದ್ದೇವೆ ಮತ್ತು ಕೇಳೋರಿದ್ದೇವೆ. 12ನೇ ಶತಮಾನದಲ್ಲಿ ಅನುಭವ ಮಂಟಪ ಇರಲಿಲ್ಲ ಅಂತ ಬಹಳ ಜನ ವಾದ ಮಾಡೋರು ಇದ್ದಾರೆ. ಅಂಥ ವಾದಕ್ಕೆ ಉತ್ತರ ಅನ್ನೋ ರೀತಿಯಲ್ಲಿ ನಮ್ಮ ಗಡ್ಡೆಯವರು ಆ ಚಿತ್ರಗಳನ್ನು ತೋರಿಸೋ ಮೂಲಕ ಹೇಗೆ 12ನೇ ಶತಮಾನ ಸಮಾಜೋ ಧಾರ್ಮಿಕ ಕಾರ್ಯಗಳನ್ನು ಮಾಡ್ತೋ, ನಾವಿವತ್ತು ಹೇಗೆ ಅದನ್ನು ಮಾಡಬೇಕು. ಬರೀ ಅವತ್ತು ಮಾಡ್ತು ಅಂತ ಇತಿಹಾಸ ಹೇಳೋದಲ್ಲ, ನಾವು ಇತಿಹಾಸ ಹೇಳೋದ್ರಲ್ಲಿ ಭಾಳ ಪ್ರವೀಣರು. ಆದರೆ ವರ್ತಮಾನವನ್ನು ಕಟ್ಟಿಕೊಳ್ಳುವಲ್ಲಿ, ಭವಿಷ್ಯವನ್ನು ರೂಪಿಸುವಲ್ಲಿ ತುಂಬ ಹೇಡಿಗಳಾಗ್ತಾಯಿದೆ. ಆದರೆ ಗಡ್ಡೆಯವ್ರಿಗೆ ತುಂಬ ಆಲೋಚನೆಗಳಿದಾವೆ. ಆ ಇತಿಹಾಸವನ್ನು ಮತ್ತೆ ವರ್ತಮಾನದಲ್ಲಿ, ಭವಿಷ್ಯದಲ್ಲಿ ನಾವು ನಮ್ಮ ಮಕ್ಕಳಿಗೆ ಕೊಡಬೇಕು ಅನ್ನುವಂಥ ಚಿಂತನೆಗಳನ್ನು ಅವರು ಇಟ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಮಾತುಗಳಿಗಿಂತ ಅವುಗಳ ಒಂದು ಪ್ರದರ್ಶನವನ್ನು ಮತ್ತು ಅವರ ಮಾತುಗಳನ್ನು ಕೇಳೋದ್ರ ಮೂಲಕ ನಾವು ಬೇರೆ ರೀತಿಯ ಸ್ಫೂರ್ತಿಯನ್ನು ಪಡೆಯೋಣ ಅಂತ ಹೇಳ್ತಾ, ಇಂಥ ವ್ಯವಸ್ಥೆಯನ್ನು ಮಾಡಿದಂಥ ಸುರೇಶ್ ಅವರಿಗೆ ಮತ್ತು ವಚನ ಟಿವಿ ಅವರಿಗೆ, ಇದಕ್ಕೆ ಸಹಕಾರ ನೀಡಿದಂಥ ಪ್ರತಿಯೊಬ್ಬರಿಗೂ ಕೃತಜ್ಞತೆಯನ್ನು ಹೇಳಿ ಮಾತುಗಳನ್ನು ಮುಕ್ತಾಯ ಮಾಡುವ ಮುನ್ನ, ಇವತ್ತಿಬ್ಬರು ಕೂಡ ಭಾಳ ಒಳ್ಳೆಯ ಮಾತುಗಳನ್ನು ಆಡಿದ್ದಾರೆ. ಅವರಿಗೆ ಒಂದೆರಡು ಮೂರು ದಿವಸಗಳಲ್ಲೇ ಈ ಲೇಖನಗಳ ರೂಪದಲ್ಲಿ ಅದನ್ನು ಬರ್ಕೊಡ್ಬೇಕು ಅಂತ ಸಾದರ್ ಅವರಿಗೆ ಮತ್ತು ಸಿದ್ದರಾಮಯ್ಯನವ್ರಿಗೆ ಒತ್ತಾಯಪೂರ್ವಕವಾಗಿ ಹೇಳ್ತೀವಿ. ಕಾರಣ ಏನು ಅಂತಂದರೆ, ಮುಂದಿನ ತಿಂಗಳು 1ನೇ ತಾರೀಕಿನಿಂದ ಅಕ್ಟೋಬರ್ 5ರವರೆಗೂ ಬಸವ ಸಂಸ್ಕೃತಿ ಅಭಿಯಾನ ಅಂತ ಪ್ರಾರಂಭ ಆಗ್ತಾ ಇರೋದು ನಿಮಗೆಲ್ಲ ಗೊತ್ತಿದೆ. ಆ ಅಭಿಯಾನದಲ್ಲಿ ಎರಡೂ ಉಪನ್ಯಾಸಗಳನ್ನು ಸೇರಿಸಿ ಒಂದು ನಮ್ಮ ಕೆಲವು ಮಾತುಗಳಿದಾವು, ಅವನ್ನು ಸೇರಿಸಿ ಒಂದು ಕೃತಿಯನ್ನು ಮಾಡಿ ಎಲ್ಲರಿಗೂ ಕೊಡಬೇಕು ಅನ್ನುವಂಥ ಆಸೆ ಈಗ ನಮಗೆ ಬಂದಿದೆ. ಹಾಗಾಗಿ 2 ಅಥವಾ 3 ದಿನಗಳಲ್ಲೇ ಕಷ್ಟಪಟ್ಟು ಈ ಎರಡೂ ಲೇಖನಗಳನ್ನು ನೀವು ಇಲ್ಲಿ ಮಾತಾಡಿದ್ದನ್ನು ಸೇರಿಸಿ, ಇನ್ನೂ ಮಾತಾಡಬೇಕಾದದ್ದನ್ನು ಅದರಲ್ಲಿ ಸೇರಿಸಿ ಅಪರೂಪದ ಲೇಖನಗಳನ್ನು ತಯಾರು ಮಾಡಿಕೊಡ್ಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಮಾತುಗಳನ್ನು ಮುಕ್ತಾಯಗೊಳಿಸ್ತೀನಿ.